ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲ ನನ್ನ ಸಹೋದ್ಯೋಗಿಗಳಿಗೆ ಮತ್ತು ಚಿತ್ರರಂಗದ ಗಣ್ಯರಿಗೆ ಹಾಗೂ ನನ್ನ ಪ್ರೀತಿಯ ಡಾರ್ಲಿಂಗ್ ಕೃಷ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸುಸ್ವಾಗತ. ಮತ್ತು ನನ್ನ ಪ್ರೀತಿಯ ಲೂಸ್ಮಾದ ಯೋಗಿ ಅವರು ಇಲ್ಲಿದ್ದಾರೆ, ಬಹಳ ಖುಷಿ ಆಗ್ತಾ ಇದೆ. ಹಾಗೆ ನನ್ನ ಸ್ನೇಹಿತರಾದಂಥ ರಂಜನ್ ಮತ್ತು ಅರುಣ್ ಬಚ್ಚನ್ ಇದ್ದಾರೆ, ಆಮೇಲೆ ನಮ್ಮ ಲಕ್ಷ್ಮೀಕಾಂತ್ ರೆಡ್ಡಿ ಅವರ ಸಹೋದರರು ಇಲ್ಲೇ ಇದ್ದಾರೆ. ಸೊ ಅಂತ ಬಹಳ ಖುಷಿ ಆಗುತ್ತೆ. kanasondu shuruvagide. ಈ ಚಿತ್ರದ ನಿಜವಾಗ್ಲೂ ನನಗೆ ಫಸ್ಟು ಮಂಜೇಶ್ ಅವರು ಮತ್ತೆ ನನ್ನ ಪ್ರೀತಿಯ ಸಂತೋಷ್ ಬಿಲ್ಲವ ಇವರು ಬಂದು, ಆಮೇಲೆ ಲಕ್ಷ್ಮೀಕಾಂತ್ ರೆಡ್ಡಿ, ಮೂರು ಜನ ಬಂದು ಈ ಟೈಟ್ಲ್ ಹೇಳಿದ್ರು. ಫಸ್ಟು ನಾವು LCC ಆಡ್ಬೇಕಾದ್ರೆ, ಒಂದು ಮ್ಯಾಚ್ ಆಡ್ಬೇಕಾದ್ರೆ ಈ ಟೈಟ್ಲ್ ಹೇಳಿದ್ರು, ಮಾಸ್ಟರ್ ಟೈಟ್ಲ್ ಹೇಗಿದೆ ಅಂತ. kanasondu shuruvagide, super ಆಗಿದೆ, ಬಹಳ ಖುಷಿ ಆಯ್ತು ನನಗೆ. ಒಳ್ಳೆ ಟೈಟ್ಲು, ಆ ಟೈಟ್ಲ್ ತಕ್ಕಂಗೆ ಕತೆ ಕೂಡ ಅದೇ ರೀತಿ ಇದೆ. ಕಥೆಯಲ್ಲಿ ಆ್ಯಕ್ಚುಲಿ ಅದು ಸ್ವಲ್ಪ ಸಸ್ಪೆನ್ಸ್ ಇದೆ, ಅದು ಕತೆ ಡೈರೆಕ್ಟರ್ ಹೇಳ್ತಾರೆ ತಮಗೆ. ಬಟ್ ಕಥೆಯಲ್ಲಿ ಬಹಳ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ಸ್ ತುಂಬಾ ಇದೆ. ಈ ಒಂದು kanasondu shuruvagide ಚಿತ್ರದಲ್ಲಿ ನಾನು ಕೂಡ ಒಂದು ಪೊಲೀಸ್ ಆಫೀಸರ್ ಪಾತ್ರ ಮಾಡಿದ್ದೀನಿ. ಬಹಳ ಖುಷಿ ಆಯಿತು ನನಗೆ. ನಮ್ಮ ಹುಡುಗರು, ನಮ್ಮ ಲೆಜೆಂಡರಿ ಸಿನಿಮಾ ಕ್ರಿಕೆಟ್ ಟೀಮ್ನ ನಮ್ಮ ಲಕ್ಷ್ಮೀಕಾಂತ್ ರೆಡ್ಡಿ ಅವರ ನಿರ್ಮಾಪಕರು ಹಾಗೂ ನನ್ನ ಆತ್ಮೀಯರಾದಂಥ ಸಂತೋಷ್ ಬಿಲ್ಲವ ನಾಯಕ ನಟನಾಗಿ, ಸಾತ್ವಿಕ ಅವರಿಬ್ಬರು ಜೋಡಿ ತುಂಬಾ ಚೆನ್ನಾಗಿದೆ. ಅದೇ ರೀತಿ ಕ್ಯಾಮ್ರಾ ವರ್ಕು ಎಕ್ಸಲೆಂಟ್ ಆಗಿದೆ. ನಾನು ಈಗ ಸಾಂಗ್ಸ್ ನೋಡಿದ್ನಲ್ಲ, ಕ್ಯಾಮ್ರಾ ವರ್ಕು ಸೂಪರ್, ಎಲ್ಲರೂ ನೋಡಿದ್ರಿ. ಈಗ ಲೋಕೇಂದ್ರ ಸೂರ್ಯ, ಸೊ ಅವರು ನಮ್ಮ LCC ಪ್ಲೇಯರೇ. ಎಲ್ಲ ಇಲ್ಲೇ ಕ್ರಿಕೆಟ್ ಪ್ಲೇಯರ್ಸೇ ಕಾಣ್ತಾವ್ರೆ. Darling Krishna actor cum cricket player, loose Mada Yogi ಅವರು ಕೂಡ ಸೂಪರ್ ಆಗಿ ಆಡ್ತಾರೆ ಆಟ. ಒಂದ್ಸರಿ ನಾನು LCC ಆಡ್ಬೇಕಾದ್ರೆ ಡಾರ್ಲಿಂಗ್ ಕೃಷ್ಣ ಅವರು ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಡೋಣ ಅನ್ಕೊಂಡಿದ್ದೆ ಪೊಲೀಸ್ ಸ್ಟೇಷನ್ಗೆ. ಯಾಕೆ ಅಂದ್ರೆ 6 ಬಾಲ್ ಕಳ್ದಾಕವ್ರೆ ಸಿಕ್ಸರ್ಗಳು ಹೊಡೆದು. ಅಲ್ಲಿರೋದೇ 12 ಬಾಲ್ ತರಿಸಿದ್ದೀವಿ, ಕಳಿಸ್ತಾನೆ ಅವರೇ ಸಿಕ್ಸರ್ಗಳು, ಬಾಲ್ಗಳೇ ಸಿಗ್ತಾ ಇಲ್ಲ. ನಾನು ಅಲ್ಲೂ ಅವ್ರ ಹತ್ರ ಹೋಗಿ ಹೇಳ್ದೆ, ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತ. ಸೊ ನಗ್ತಾ ಇದ್ರು. ಸೊ ಆ ರೀತಿ ನಮ್ಮ ಡಾರ್ಲಿಂಗ್ ಸೂಪರ್ ಆಗಿ ಆಟ ಆಡ್ತಾರೆ. ಸೊ ಬಹಳ ಖುಷಿ ಆಗ್ತಾ ಇದೆ ಅವರು ಈ ಒಂದು ಚಿತ್ರದ ಒಂದು ಈ ಪ್ರೀ ರಿಲೀಸ್ ಇವೆಂಟ್ಗೆ ಬಂದಿರೋದು. kanasondu shuruvagide ನಿಜಕ್ಕೂ ಒಂದು ಒಳ್ಳೆ ಸಿನಿಮಾ. ಮಂಜೇಶ್ ಭಾಗವತ್ ಡೈರೆಕ್ಷನ್. ಅವರ ಸಿನಿಮಾ ಫಸ್ಟ್ ಸಿನಿಮಾ ನಾನು ಸಹರಾ ನೋಡಿದಾಗಲೂ ಅವ್ರಿಗೆ ಹೇಳಿದ್ದೆ, is a very nice director and talented director. ಈಗ ಚಿತ್ರರಂಗದಲ್ಲಿ ಹೊಸ ಹೊಸ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಹೊಸ ಹೊಸ ಚಿತ್ರಗಳನ್ನ ಕೊಡೋ ಒಂದು ಲಿಸ್ಟಲ್ಲಿ ನಮ್ಮ ಮಂಜೇಶ್ ಅವರು ನಿಲ್ತಾರೆ. ಬಹಳ ಖುಷಿ ಆಯ್ತು. ನಾನು ಅವರ ಆವತ್ತೇ ಹೇಳಿದ್ದೆ ಸಹರಾ ನೋಡಿದಾಗ, ಡೆಫಿನೆಟ್ಲಿ ಫ್ಯೂಚರಲ್ಲಿ ಒಳ್ಳೆ ನೀವು ಡೈರೆಕ್ಟರ್ ಆಗಿ ಒಳ್ಳೆ ಡೈರೆಕ್ಟರ್ ಆಗ್ತೀರಾ ಅಂತ. ಸೊ ಎಲ್ಲ ಟ್ಯಾಲೆಂಟ್ ಅವ್ರಿಗಿದೆ. ಸೊ ಅವರು ಈ ಚಿತ್ರದ ಸ್ಕ್ರಿಪ್ಟ್ ಸೂಪರ್ ಆಗಿ ಮಾಡಿದ್ರು. ಅದೇ ರೀತಿ ಚಿತ್ರ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಓವರ್ ಆಲ್ kanasondu shuruvagide ನಮ್ಮ ಲಕ್ಷ್ಮೀಕಾಂತ್ ರೆಡ್ಡಿ ಅವರ ಒಂದು ಪ್ರೊಡಕ್ಷನ್ ಅಲ್ಲಿ ಸಂತೋಷ್ಗೆ ಒಳ್ಳೆ ಹೆಸರು ಬರ್ಬೇಕು ಸಿನಿಮಾಗೆ. ನಾನು ಏನೋ ಅನ್ಕೊಂಡೆ, ಸಂತೋಷ್ನ ಬಹಳ ಮೆಚೂರ್ಡ್ ಆಗಿ ಆಕ್ಟ್ ಮಾಡಿದ್ರ ಸಾಂಗ್ಸ್ ಅಲ್ಲೆಲ್ಲ, ಕೆಮಿಸ್ಟ್ರಿ ಸಖತ್ತಾಗಿದೆ. ಆಮೇಲೆ ಎಕ್ಸ್ಪ್ರೆಷನ್ಸ್ ಕೂಡ ತುಂಬಾ ಚೆನ್ನಾಗಿ. Very good Santosh, what is this?
ಆಟದಲ್ಲೂ allrounder, ಇಲ್ಲೂ ಆಲ್ರೌಂಡರ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ.
ಅಲ್ಲ, ಆಲ್ರೌಂಡ್ರು. ನಾನು ಆ ಎಕ್ಸ್ಪ್ರೆಷನ್ ನೋಡಿದಾಗ ಮೆಚೂರ್ಡ್ ಪಾತ್ರ ಮಾಡ್ತಾರಲ್ಲ, ಆ ರೀತಿ ಬಹಳ ಖುಷಿ ಆಯ್ತು ಸಂತೋಷ್. ಫ್ಯೂಚರ್ ಅಲ್ಲಿ ಒಳ್ಳೆ ನಟರಾಗ್ತೀರಾ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲ, ಆ ರಿಯಾಕ್ಷನ್ಸ್, ಎಕ್ಸ್ಪ್ರೆಷನ್ಸ್ ಸಾಂಗ್ಸ್ ಅಲ್ಲಿ. ಆಮೇಲೆ ನಾನು ಜೊತೆಲಿ ಆಕ್ಟ್ ಕೂಡ ಮಾಡಿದ್ದೀನಿ. ಆ ಡೈಲಾಗ್ಸ್ ಹೇಳೋ ಸ್ಟೈಲ್, ಶೈಲಿ ಇರ್ಬೋದು, ಆಮೇಲೆ ಆ ಒಂದು ಎಕ್ಸ್ಪ್ರೆಷನ್ಸ್ ಕೊಡೋ ಆ ಸ್ಟೈಲ್ ಇರ್ಬೋದು, ಬಹಳ ಖುಷಿ ಆಯ್ತು ನನಗೆ. ಸೂಪರ್ ಸಂತೋಷ್, ಒಂದು ಮೆಚೂರ್ಡ್ ಆರ್ಟಿಸ್ಟ್ ಮಾಡೋ ರೀತಿ ಮಾಡಿದ್ರೆ ಬಹಳ ಖುಷಿ ಆಯ್ತು. ಸೊ ಸಾತ್ವಿಕ್ ಅವರು ಕೂಡ ಇವತ್ತು ನಮ್ಮ ಜೊತೆಲಿ ಇಲ್ಲ, ಅವರು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಓವರ್ ಆಲ್ kanasondu shuruvagide ಒಂದು ಒಳ್ಳೆ ಸಿನಿಮಾ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಟೀಮ್ ಈಗ ಎಂಟ್ರಿ ಆಗ್ತಾ ಇದೆ. ಡೆಫಿನೆಟ್ಲಿ ಫ್ಯೂಚರ್ ಅಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಲಕ್ಷ್ಮೀಕಾಂತ್ ರೆಡ್ಡಿಯಿಂದ ಬರುತ್ತೆ. ಅದೇ ರೀತಿ ಮಂಜೇಶ್ ಅವರಿಂದನೂ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ. ನಮ್ಮ ಸಂತೋಷ್ ಅವರು ಕೂಡ ಇನ್ನೂ ಹೆಚ್ಚಿನ ರೀತಿ ಸಿನಿಮಾಗಳ ಅವಕಾಶಗಳು ಅವ್ರು ಸಿಗಲಿ. ಈ kanasondu shuruvagide ಇದೇ ಮಾರ್ಚ್ 7ರಂದು ರಿಲೀಸ್ ಆಗ್ತಾ ಇದೆ. ಎಲ್ಲ ನಮ್ಮ ಕನ್ನಡ ಚಲನಚಿತ್ರ ಅಭಿಮಾನಿಗಳು ಈ ಒಂದು ಸಿನಿಮಾಗೆ ಬೆಂಬಲಿಸಿ, ಈ ಒಂದು ಸಿನಿಮಾನ ಯಶಸ್ವಿಗೊಳಿಸಿ ಅಂತ ಕೇಳ್ಕೊಂತ thank you so much. Jai Hind, Jai Karnataka.
ಹೇಳೋದಾ?
kanasondu shuruvagide, ಟ್ರೈಲರ್ ಲಾಂಚ್ ಆಗಲಿ.
trailer. ಹಾ, ಆಯ್ತು, ಹೇಳು. ಏನು ಅಲ್ಲ, ಎಲ್ಲ ಶುರುವಾಗೋದು ಕನ್ಸಿಂದಾನೆ. ಸೊ ಈ ಸಿನಿಮಾನು ಕೂಡ ಕನ್ಸಿಂದ ಶುರುವಾಗಿರುವಂಥದ್ದು. ಅಂಡ್ ಒಳ್ಳೇದಾಗ್ಲಿ ಸಿನಿಮಾಗೆ. ಅಂಡ್ ಈಗ ಟ್ರೇಲರ್ ಲಾಂಚ್ ಅದು ಹೇಳಿದ್ರೆ ನಾವು ಸೈಡ್ ಹೋಗ್ಬೋದು.
ಟ್ರೈಲರ್ ಲಾಂಚ್ ಆಗಲಿ, ಒಳ್ಳೇದಾಗಲಿ.
ಟ್ರೇಲರ್ ಲಾಂಚ್ ಮಾಡಿ.
Anyway, thank you so much ಬಂದಿರೋದಕ್ಕೆ ನಮ್ಮ ಚಿಕ್ಕ ಸಿನಿಮಾ ಟ್ರೈಲರ್ ಲಾಂಚಿಗೆ. ಆ್ಯಂಡ್ ಇದೇ ಒಂಥರ ಪ್ರೀ ರಿಲೀಸ್ ಇವೆಂಟ್ಸ್ ಥರ ನನಗೆ. ಇದು ಫಸ್ಟ್ ಪ್ರೆಸ್ ಮೀಟ್ ಮಾಡ್ತೀವಿ. First of all, sorry for that, inform ಮಾಡೋಕ್ಕಾಗಿಲ್ಲ ಇದಕ್ಕೆ ಮುಂಚೆ. ಆ್ಯಂಡ್ 2 ವರ್ಷ ಆಗಿದೆ ಪಿಕ್ಚರ್ ಸ್ಟಾರ್ಟ್ ಆಗಿ. ಆ್ಯಂಡ್ ರಿಲೀಸ್ ಆಗ್ತಿರೋದು. Thanks to the producers for this opportunity. And ತುಂಬ ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ. Manjesh sir, thank you for opting me for this character. And Santosh, one of the best co stars ನಾನು ವರ್ಕ್ ಮಾಡಿರೋದು, very passionate about his work. And Rashmi and Tribhuvan master, thank you. Thank you Sunil sir ಬಂದಿದ್ದಕ್ಕೆ, thank you so much. And ನನ್ನ ಕ್ಯಾರೆಕ್ಟರ್ ಬಂದು ಸಿಕ್ಕಾಪಟ್ಟೆ ಮೆಸೇಜ್ ಓರಿಯೆಂಟೆಡ್ ಇದೆ, ಅದು ನಾನು ರಿವೀಲ್ ಮಾಡೋಂಗಿಲ್ಲ ಸದ್ಯಕ್ಕೆ. ಆ್ಯಂಡ್ ಸಾಂಗ್ ಆಲ್ರೆಡಿ ನೀವು ನೋಡಿದ್ದೀರಾ, ಕೇಳಿದ್ದೀರಾ, ಆಲ್ರೆಡಿ ತುಂಬ ಜನರಿಗೆ ಇಷ್ಟ ಆಗಿದೆ. Thank you so much. ಹೀಗೆ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. 7th release ಆಗ್ತಿದೆ, ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಹಾಗೆ ಸೋಷಿಯಲ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಎಲ್ಲರಿಗೂ ನಮಸ್ತೆ. ಹಾಗೆ thank you darling Krishna sir, loosemadayogi sir, thriller Manju sir, ಎಲ್ಲ ಕಡೆನೂ ಸಪೋರ್ಟ್ ಮಾಡಿದ್ದಾರೆ. Thank you very much. Kanasondu shuruvagide. So ಎಲ್ಲರೂ ಲೂಸ್ ಮಾದ ಯೋಗಿ ಹೇಳಿದಾಗ ಎಲ್ಲರಿಗೂ ಕನಸಿರುತ್ತೆ. ನಮಗೊಂದು ಪುಟ್ಟ ಕನಸು, ಸಿನಿಮಾದ ಕನಸು, ಅದನ್ನು ಈಡೇರಿಸ್ಕೊಳ್ಳಿಕ್ಕೆ ಒಂದು ಸಿನಿಮಾ ಮಾಡಿದ್ದೀವಿ. ಲಕ್ಷ್ಮೀಕಾಂತ್ ರೆಡ್ಡಿ ಒಂದು ಚಾನ್ಸ್ ಕೊಟ್ಟರು. ಕ್ರಿಕೆಟಲ್ಲೇ ಶುರುವಾಗಿದ್ದಿದ್ದು ಎಲ್ಲರೂ ಹೇಳಿದರು. ಸೊ ಲಕ್ಷ್ಮೀಕಾಂತ್ ಕೇಳಿದಾಗ ಲಕ್ಷ್ಮಿ ಮಾಡು, ಪರವಾಗಿಲ್ಲ ಮಾಡೋಣ. ಬಜೆಟ್ ಏನು ನಮಗೆ ಡೈರೆಕ್ಟ್ರು ಫಸ್ಟು ಒಂದು ಬಜೆಟ್ ಹೇಳಿದರು, ಅದರಲ್ಲಿ ಒಂದು 30% ಕಮ್ಮಿನೇ ಮಾಡಿ ಮಾಡಿದರು ಸಿನಿಮಾನ. Thank you ಡೈರೆಕ್ಟ್ರೇ, ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ. ಇನ್ನೇನು ಹೇಳಿ, 7th release ಆಗ್ತಾ ಇದೆ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. Thank you, thank you very much. ಒಂದು ಸಣ್ಣ ಕನಸು ದೊಡ್ಡ ಪರದೆ ಮೇಲೆ ಬರ್ತಾ ಇದೆ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. Thank you, thank you very much.
So ಒಬ್ಬ ನಿರೂಪಕನಾಗಿ ತಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಇವತ್ತು ಒಬ್ಬರು ನಿರೂಪಕರು ನಿಮ್ ಬಗ್ಗೆ ಹೇಳ್ತಾ ಇದ್ದಾರೆ, ಒಬ್ಬ ಹೀರೋ ಆಗಿ ಎಮರ್ಜ್ ಆಗ್ತಾ ಇರ, ಬಹಳಷ್ಟು ಪಾತ್ರಗಳು ಮಾಡ್ಕೊಂಡ್ ಬಂದಿರ ಸುಮಾರು ಸಿನಿಮಾದಲ್ಲಿ. ಈ ಮೂಮೆಂಟ್ ತಮ್ಮ ಫೀಲಿಂಗ್ ಹೇಗಿದೆ ಸರ್, ಹೀರೋ ಆಗಿ ಎಮರ್ಜ್ ಆಗ್ತಾ ಇರೋಂಥದ್ದು?
ಸರ್, ಲೆಜೆಂಡ್ ಎಲ್ಲ ಕೂತಿದ್ದಾರೆ, ಅವರಿದ್ರೆ ಸ್ವಲ್ಪ ನರ್ವಸ್ ಆಗ್ತಾ ಇದ್ದೀನಿ ನಿಜವಾಗ್ಲೂ. ಯಾಕಂದ್ರೆ ಸಿನಿಮಾ ಸಣ್ಣ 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 ಸಿನಿಮಾ ಮಾಡಿದ್ರು ಸಹ ನೋಡ್ಕೊಂಡು ಬಂದಿದ್ದೀವಿ. 15-20 ವರ್ಷದಿಂದ ಸಿನಿಮಾ ಲೈನಲ್ಲಿ ಇದೆ. ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀವಿ, ಮುದ್ದು ಮನಸ್ಸೆ ಅನ್ನೋ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀವಿ, ನೋಡ್ಕೊಂಡು ಬಂದಿದ್ದೀವಿ. ಆದರೂ ಹೀರೋ ಆಗೋಕ್ಕೆ ಆಗಿಲ್ಲ, ಇವಾಗ ಆಗಿದ್ದೀವಿ. ತುಂಬ ಎಕ್ಸೈಟ್ಮೆಂಟ್ ಇದೆ ಸರ್.
ತುಂಬಾ ಭರವಸೆಯನ್ನ ಮೂಡಿಸ್ತಾ ಇದ್ದೀರಾ ಟ್ರೈಲರ್ ನೋಡಿದ್ರೆ. ಆಲ್ the best, ಶುಭವಾಗ್ಲಿ ನಿಮ್ಗೆ. ಚಿತ್ರ ಒಳ್ಳೆ ಹೆಸರು ಗಳಿಸ್ಲಿ, ಒಳ್ಳೆ ಕಲೆಕ್ಷನ್ ಕೂಡ ಮಾಡ್ಲಿ ಅಂತ ಹೇಳ್ತಾ thank you so much.
Thank you, thank you very much, thank you.